ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ದಶರಥನು ಸೀತೆಗೆ ನಾರುಬಟ್ಟೆಯನ್ನು ಉಡಿಸದಿರಬೇಕೆಂದು ಕೈಕೇಯಿಯನ್ನು ಕೇಳಿಕೊಂಡುದು, ರಾಮನು ತನ್ನ ತಾಯಿಯಾದ ಕೌಸಲ್ಯೆಯನ್ನು ಸರಿಯಾಗಿ ಕಾಪಾಡಿಕೊಳ್ಳಬೇಕೆಂದು ತಂದೆಯನ್ನು ಕೇಳಿಕೊಂಡುದು ಎಂಬ 38ನೆಯ ಸರ್ಗಕ್ಕೆ ಸ್ವಾಗತ. ಆ ಸೀತೆಯು ತ್ರಿಲೋಕೇಶ್ವರನಾದ ರಾಮನೇ ನಾಥನಾಗಿರುವಾಗಲೂ ಅನಾಥೆಯಂತೆ ನಾರುಬಟ್ಟೆಯನ್ನು ಉಟ್ಟುಕೊಳ್ಳುತ್ತಿರಲು ಸಭೆಯಲ್ಲಿದ್ದ ಜನರೆಲ್ಲರೂ ದಶರಥನನ್ನು ನೋಡಿ, ಹೇ ನಿನ್ನ ಬಾಳೇತಕ್ಕೆ ಎಂದು ಗಟ್ಟಿಯಾದ ನಿಂದಾ ವಾಕ್ಯಗಳನ್ನು ಹೇಳುತ್ತಿರುವುದನ್ನು ಕೇಳಿ ದಶರಥನು ಪರಮ ದುಃಖಿತನಾಗಿ ಪ್ರಾಣದಲ್ಲಿಯಾಗಲಿ ಧರ್ಮದಲ್ಲಿಯಾಗಲಿ ಕೀರ್ತಿಯಲ್ಲಿಯಾಗಲಿ ದೃಷ್ಟಿಯಿಡದೆ ಬಿಸಿ ಬಿಸಿಯಾಗಿ ನಿಟ್ಟುಸಿರನ್ನು ಬಿಟ್ಟು ಕೈಕೇಯಿಯನ್ನು ಕುರಿತು, ಎಲೆ ಕೈಕೇಯಿ, ಈ ಸೀತೆಯು ನಾರು ಬಟ್ಟೆಯನ್ನು ಉಡಲೇ ಕೂಡದು. ಇವಳು ಬಹಳ ಸುಕುಮಾರವಾದ ಮೈಯುಳ್ಳವಳು, ಇನ್ನೂ ಬಹಳ ಎಳೆಯ ವಯಸ್ಸಿನವಳು, ಯಾವಾಗಲೂ ಸುಖದಿಂದಲೇ ಬೆಳೆದವಳು. ಇಂತಹವಳಿಗೆ ಅರಣ್ಯವಾಸ ಯೋಗ್ಯವಲ್ಲವೆಂದು ನಮ್ಮ ಕುಲಗುರುವಾದ ವಸಿಷ್ಠನು ಹೇಳಿದ ಮಾತು ಸತ್ಯವು. ಈ ಸೀತೆಯು ನಾರು ಬಟ್ಟೆಯನ್ನುಟ್ಟು ಈ ಜನರ ಮುಂದೆ ಕೇವಲ ತಾಪಸ ಸ್ತ್ರೀಯಂತೆ ನಿಂತಿರುವಳಲ್ಲ, ಇವಳು ಮಾಡಿರುವ ತಪ್ಪೇನು? ಜನಕರಾಜನ ಹೊಟ್ಟೆಯಲ್ಲಿ ಹುಟ್ಟಿ ಪಾತಿವ್ರತ ಪರಾಯಣೆಯಾದ ಈಕೆಗೆ ಈ ದುರವಸ್ಥೆ ಉಂಟಾಗಬಹುದೇ? ಇವಳು ಈಗಲೇ ತಾನು ಉಟ್ಟಿರುವ ನಾರು ವಸ್ತ್ರವನ್ನು ತೆಗೆದುಹಾಕಬೇಕು. ಈ ವಿಷಯದಲ್ಲಿ ನಾನು ನಿನಗೇನು ಪ್ರತಿಜ್ಞೆಯನ್ನು ಮಾಡಿಕೊಟ್ಟಿಲ್ಲ. ರಾಮನೊಡನೆ ಈಕೆಗೆ ಕಾಡಿಗೆ ಹೋಗಬೇಕಾದುದು ರಾಜಯೋಗ್ಯವಾದ ರತ್ನಾಭರಣಗಳನ್ನೇ ಧರಿಸಿ ಸಮಸ್ತ ಸುಖ ಸಾಮಗ್ರಿಗಳೊಡನೆ ಹೋಗಲಿ. ನಾನಂತೂ ಇನ್ನು ಬದುಕಿರುವುದೇ ಅಸಾಧ್ಯವು. ಮರಣ ಕಾಲವು ಸಮೀಪಿಸಿತೆಂದೇ ಹೇಳಬಹುದು. ಇದರಿಂದಲೇ ನಿನಗೆ ಕೇಳಿದ ವರಗಳನ್ನು ಕೊಡುವುದಾಗಿ ಸತ್ಯ ಮಾಡಿಕೊಡುವಂತೆ ನನಗೆ ಈ ವಿಪರೀತ ಬುದ್ಧಿಯು ಹುಟ್ಟಿತು. ಅದಕ್ಕೆ ತಕ್ಕಂತೆ ನಿನಗೂ ದುರ್ಬುದ್ಧಿಯು ಹುಟ್ಟಿ ನಾನು ಕೊಟ್ಟ ವರಗಳಲ್ಲಿ ಒಂದಕ್ಕೆ ರಾಮನನ್ನು ಕಾಡಿಗೆ ಕಳುಹಿಸಬೇಕೆಂದು, ಮತ್ತೊಂದಕ್ಕೆ ಭರತನಿಗೆ ಪಟ್ಟಕಟ್ಟಬೇಕೆಂದು ಕೇಳಿಕೊಂಡೆ. ಬಿದಿರು ಮೆಳೆಗಳಲ್ಲಿ ಹುಟ್ಟಿದ ಪುಷ್ಪವೇ ಅವುಗಳನ್ನು ದಹಿಸುವಂತೆ ನನ್ನ ಪ್ರತಿಜ್ಞೆಯೇ ನನ್ನನ್ನು ಈಗ ಸುಡುತ್ತಿರುವುದು. ಎಲೆ ಕೈಕೇಯಿ, ರಾಮನಲ್ಲಿ ಒಂದು ವೇಳೆ ನಿನಗೆ ಏನಾದರೂ ವೈರಬುದ್ಧಿ ಇದ್ದರೂ ಸೀತೆಯು ನಿನಗೆ ಮಾಡಿದ ಅಪಕಾರವೇನು?
ಜಿಂಕೆಯ ಕಣ್ಣಿನಂತೆ ವಿಸ್ತಾರವಾದ ಕಣ್ಣುಳ್ಳವಳಾಗಿ ಮೃದು ಸ್ವಭಾವವುಳ್ಳ ಈ ಬಾಲೆಯು ಮುಂದೆಯಾದರೂ ನಿನಗೆ ಯಾವ ಅಪಕಾರವನ್ನು ತಾನೇ ಮಾಡಬಲ್ಲಳು? ಎಲೆ ಪಾಪಿ, ರಾಮನನ್ನು ಕಾಡಿಗೆ ಹೊರಡಿಸಿದರೆ ಸಾಲದೆ ಇದೊಂದೇ ನಿನ್ನ ಆತ್ಮವಿರುವವರೆಗೂ ನೀನು ನರಕಬಾಧೆಯನ್ನು ಅನುಭವಿಸುವುದಕ್ಕೆ ಸಾಕಾಗಿರುವುದು. ಇನ್ನೂ ಮೇಲೆ ಇನ್ನೂ ಮೇಲೆ ಮೇಲೆ ದುಃಖಕರವಾದ ಪಾಪಕೃತ್ಯಗಳನ್ನು ಮಾಡಬೇಕೆಂಬ ದುರ್ಬುದ್ಧಿಯು ನಿನಗೇಕೆ ಹುಟ್ಟಿತು? ಇನ್ನು ಯಾವ ಯಾವ ನರಕಯಾತನೆಯನ್ನು ನೀನು ಅನುಭವಿಸಬೇಕೋ ತಿಳಿಯದು. ರಾಮನನ್ನು ಅಭಿಷೇಕಾರ್ಥವಾಗಿ ನಾನು ಇಲ್ಲಿಗೆ ಕರೆಸಿದಾಗ ಆತನ ಕೈಗೆ ನಾರು ಬಟ್ಟೆಗಳನ್ನು ಕೊಟ್ಟು ಕಾಡಿನಲ್ಲಿ 14 ವರ್ಷಗಳಿದ್ದು ಬರಬೇಕೆಂದು ನೀನು ಹೇಳಿದೆ. ಮೋಹಾಂಧನಾದ ನಾನು ಹಾಗೆಯೇ ನಿನಗೆ ಪ್ರತಿಜ್ಞೆ ಮಾಡಿಕೊಟ್ಟೆನು. ಇಷ್ಟೇ ಹೊರತು ಸೀತೆಯ ವಿಷಯವಾಗಿ ನೀನು ಯಾವ ಮಾತನ್ನು ಹೇಳಲಿಲ್ಲ. ನಾನು ಯಾವ ವಿಷಯವಾಗಿ ಏನೂ ಪ್ರತಿಜ್ಞೆ ಮಾಡಿಕೊಟ್ಟಿಲ್ಲ. ಹೀಗಿರುವಾಗಲೂ ಸುಕುಮಾರಿಯಾದ ಈ ಸೀತೆಯು ನಾರು ಬಟ್ಟೆಯನ್ನು ಉಟ್ಟುಕೊಳ್ಳುವಾಗ ನೀನು ಕಣ್ಣಾರೆ ನೋಡುತ್ತಿರುವೆಯಲ್ಲವೇ? ಆಹಾ, ನಿನ್ನ ಕ್ರೌರ್ಯವನ್ನು ಏನೆಂದು ಹೇಳಲಿ? ನೀನು ಯಾವ ನರಕದಲ್ಲಿ ಬೀಳುವೆಯೋ ಕಾಣೆನು. ಮೊದಲು ಕೊಟ್ಟ ಮಾತಿನಲ್ಲಿ ನಿಲ್ಲದೆ ಮೇಲೆ ಮೇಲೆ ಮಿತಿಮೀರಿ ಹೋಗುತ್ತಿರುವ ನಿನ್ನ ದುರ್ಬುದ್ಧಿಗೆ ತಕ್ಕ ನರಕ ಶಿಕ್ಷೆಯನ್ನು ನೀನು ಅನುಭವಿಸದೇ ಇರಲಾರೆ ಎಂದನು. ಮಹಾತ್ಮನಾದ ದಶರಥನು ಹೀಗೆಂದು ಹೇಳುತ್ತಾ ಗಟ್ಟಿಯಾಗಿ ಪ್ರಲಾಪಿಸುತ್ತಿದ್ದನು. ಆತನ ದುಃಖಕ್ಕೆ ಪಾರವೇ ಇರಲಿಲ್ಲ. ಪುತ್ರ ವ್ಯಸನದಲ್ಲಿ ಮುಳುಗಿ ಹಾಗೆಯೇ ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದನು. ಇತ್ತಲಾಗಿ ವನಪ್ರಯಾಣಕ್ಕೆ ಸಿದ್ಧನಾದ ರಾಮನು ತಲೆಯನ್ನು ತಗ್ಗಿಸಿಕೊಂಡು ಮುಂದೆ ಕುಳಿತಿದ್ದ ತನ್ನ ತಂದೆಯನ್ನು ನೋಡಿ, ಎಲೆ ತಂದೆಯೇ, ನೀನು ಸಮಸ್ತ ಧರ್ಮಗಳನ್ನು ತಿಳಿದವನಾದುದರಿಂದ ನಾನು ನಿನ್ನಲ್ಲಿ ಪ್ರಾರ್ಥಿಸಿ ಕೇಳಬೇಕಾದುದು ಯಾವುದೂ ಇಲ್ಲವು. ಆದರೂ ವಿಜ್ಞಾಪಿಸಿಕೊಳ್ಳುವೆನು. ಯಶಸ್ವಿನಿಯಾದ ನನ್ನ ತಾಯಿಯು ವೃದ್ಧಳೆಂಬುದನ್ನು ನೀನು ಬಲ್ಲೆ. ಅವಳು ಸರ್ವೋತ್ತಮವಾದ ಸೌಶೀಲ್ಯವುಳ್ಳವಳೆಂಬುದನ್ನು ಬಲ್ಲೆ. ಆ ಸುಸ್ವಭಾವದಿಂದಲೇ ಪ್ರಿಯಪುತ್ರನಾದ ನನ್ನನ್ನು ನೀನು ಕಾಡಿಗೆ ಕಳುಹಿಸುತ್ತಿದ್ದರು ಆಕೆಯು ನಿನ್ನಲ್ಲಿ ಯಾವ ವಿಧವಾದ ಅತೃಪ್ತಿಯನ್ನು ತೋರಿಸಿಕೊಳ್ಳದೆ ನಿನ್ನನ್ನು ನಿಂದಿಸದೆ ಗೌರವಿಸುತ್ತಿರುವಳು. ನನ್ನ ಅಗಲಿಕೆಯನ್ನು ಸಹಿಸಲಾರದೆ ಆಕೆಯು ಮಹತ್ತಾದ ದುಃಖ ಸಾಗರದಲ್ಲಿಯೇ ಮುಳುಗಿರುವಳು. ಇಂತಹ ಮಹಾ ದುಃಖವನ್ನು ಆಕೆಯು ಎಂದಿಗೂ ಕಂಡು ಅನುಭವಿಸಿದವಳಲ್ಲ. ಆದುದರಿಂದ ಆಕೆಯನ್ನು ನೀನು ಮೊದಲಿಗಿಂತಲೂ ಹೆಚ್ಚಾಗಿ ಆದರಿಸುತ್ತಿರಬೇಕು. ಇದೇ ನನ್ನ ಮುಖ್ಯವಾದ ಪ್ರಾರ್ಥನೆಯು. ನೀನು ಆಕೆಗೆ ಮಾಡುತ್ತಿರುವ ಸತ್ಕಾರಗಳಿಂದ ಆಕೆಯು ಪುತ್ರ ಶೋಕವನ್ನೇ ಮರೆತು ಬಿಡುವಂತೆ ಮಾಡಬೇಕು.
ಹೀಗೆ ನೀನು ಅವಳನ್ನು ಸತ್ಕರಿಸುತ್ತಿದ್ದರೆ ಅವಳು ಆಗಾಗ ನನ್ನನ್ನು ಸ್ಮರಿಸಿಕೊಂಡರೂ ಅಷ್ಟಾಗಿ ದುಃಖಿಸದೆ ನಿನ್ನ ಆದರಣೆಯಿಂದ ನಾನು ಬರುವವರೆಗೂ ಜೀವಿಸಿಕೊಂಡಿರುವಳು. ನೀನು ಸಾಕ್ಷಾನ್ ಮಹೇಂದ್ರನಿಗೆ ಸಮಾನವಾದ ತೇಜಸ್ಸುಳ್ಳವನು. ನನ್ನನ್ನು ಕುರಿತು ಯಾವಾಗಲೂ ಹಂಬಲಿಸುತ್ತಿರುವ ತಾಯಿಯಾದ ಕೌಸಲ್ಯೆಯು ನಾನು ಕಾಡಿಗೆ ಹೊರಟು ಹೋದ ಮೇಲೆ ನನ್ನ ವಿರಹ ದುಃಖದಿಂದ ಕೊರಗಿ ಸಾಯದಂತೆ ನೋಡಿಕೊಳ್ಳತಕ್ಕ ಭಾರವು ನಿನಗೆ ಸೇರಿರುವುದು ಎಂದನು. ಸಾಮಾನ್ಯವಾಗಿ ಸ್ತ್ರೀಯರು ತಾವು ಬಾಯಿ ಬಿಟ್ಟು ತಮಗೆ ಏನು ಬೇಕೆಂದು ಎಂದು ಕೇಳುವುದಿಲ್ಲ. ಅವರ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಅರಿಯಬೇಕಾದುದು ಪುರುಷನಾದವನ ಕರ್ತವ್ಯ. ತನ್ನ ಪತ್ನಿಯ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಗಂಡನಾದವನು ಅರಿಯಬೇಕು. ಅಂತೆಯೇ ತಾಯಿಯ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಪುತ್ರನಾದವನು ಅರಿಯಬೇಕು. ಹಾಗೆ ಅರಿಯದೆ ತನ್ನ ಹೆಂಡತಿಯ ವಿಷಯದಲ್ಲಿಯಾಗಲಿ ತಾಯಿಯ ವಿಷಯದಲ್ಲಿಯಾಗಲಿ ಮಾತೇ ಆಡದೆ ಪುರುಷನಾದವನು ಮೌನವನ್ನು ವಹಿಸಿಬಿಟ್ಟರೆ ಆಗ ಅನಿವಾರ್ಯ ಕಾರಣಗಳಿಂದಾಗಿ ಸ್ತ್ರೀಯರು ತಾವೇ ಮಾತನಾಡಿ ಲೋಕದಲ್ಲಿ ಕೆಟ್ಟವರಾಗಬೇಕಾಗುತ್ತದೆ. ಒಂದೊಮ್ಮೆ ನಿಮ್ಮ ತಾಯಿಯನ್ನಾಗಲಿ ಅಥವಾ ನಿಮ್ಮ ಪತ್ನಿಯನ್ನಾಗಲಿ ಅವರ ಸದ್ಗುಣಗಳೊಂದಿಗೆ ಲೋಕದಲ್ಲಿ ಎಲ್ಲರಿಗೂ ಹಿತಕರವಾಗುವಂತೆ ಅವರು ಯೋಗ್ಯವಾದ ಬಾಳನ್ನು ಬಾಳಬೇಕೆಂದು ನಿಮಗೆ ಅನಿಸಿದ್ದರೆ, ಪುರುಷರೇ, ದಯವಿಟ್ಟು ಬಾಯಿ ಬಿಟ್ಟು ಮಾತನಾಡಿ ಯಾವುದು ಧರ್ಮ ಯಾವುದು ಸತ್ಯ ಎಂಬುದರ ಪರವಾಗಿ ನಿಂತು, ಹೆಂಡತಿಯೇ ಇರಬಹುದು, ತಾಯಿಯೇ ಇರಬಹುದು, ಮುಂದೆ ಪುತ್ರಿಯೇ ಇರಬಹುದು, ಯಾರೇ ಇರಲಿ ಅವರ ವಿಷಯದಲ್ಲಿ ನಿರ್ದಾಕ್ಷಿಣ್ಯವಾಗಿ, ನಿರ್ದುಷ್ಟವಾಗಿ, ನಿರ್ಧರಿತ ರೀತಿಯಲ್ಲಿಯೇ ಯೋಗ್ಯವಾದ ರೀತಿಯಲ್ಲಿ ವರ್ತಿಸಿದ್ದೇ ಆದರೆ, ಯೋಗ್ಯವಾದ ಮಾತುಗಳನ್ನು ಆಡಿದ್ದೇ ಆದರೆ ಯಾರೂ ಕೂಡ ಅಂತಹ ಮಾತುಗಳನ್ನು ತೆಗೆದುಹಾಕುವುದಿಲ್ಲ. ಸಂಸಾರದಲ್ಲಿಯೂ ಸಮರಸವಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.